ಎಲ್ರಿಗೂ ನಮಸ್ಕಾರ, Kiran Prakash ಮಾತಾಡೋದು First Earth Farmers. ಇವತ್ತಿನ ದಿನ ನನ್ನ ಹಿಂದೆ ನೋಡ್ತಾ ಇದ್ದೀರಾ, 3 ತಿಂಗಳಾಗಿದೆ. ಸೊ ಆ್ಯಕ್ಚುಲಿ ಇನ್ನೂ 4 ದಿನ ಬಾಕಿ ಇದೆ, ಇರಲಿ 3 ತಿಂಗಳ ಲೆಕ್ಕ.
ಇನ್ನೂ 4 ದಿನ ಬಾಕಿ ಇದೆ.
ಸೊ 3 ತಿಂಗಳಲ್ಲಿ First Earth app install ಮಾಡಿ ಮಾಡ್ತಾ ಇರೋರೆಲ್ಲ ತುಂಬ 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 ಖುಷಿಯಾಗಿದ್ದಾರೆ. 100% ಸಕ್ಸಸ್ ನೋಡ್ತಾ ಇದ್ದಾರೆ. ಎಲ್ಲದನ್ನು ಫಸ್ಟ್ ಕ್ಲಾಸಾಗಿ ಬಂದಿದೆ. ಇಲ್ಲಿ 2 ಥರ ಇದೆ, ಒಂದು ಕಂದಾಕ್ದವರು, ಒಂದು ಟಿಶ್ಯೂ ಕಲ್ಚರ್ ಹಾಕ್ದವರು. ಸೊ ಕಂದಾಕ್ದವ್ರದ್ದೆಲ್ಲ 4 ಅಡಿ 5 ಅಡಿ ನೋಡಿ, ಆಲ್ರೆಡಿ ಇಲ್ಲಿ ನೋಡ್ತಾ ಇದ್ದೀರಾ. ಸೊ ಏರುಪೇರು ಫಸ್ಟು ಮೇಯ್ನ್ ಏನೇನಂತ ಹೇಳ್ಬಿಡ್ತೀನಿ ನೋಡಿ. 4ನೇ ತಿಂಗಳಿಗೆ ಎಂಟ್ರಿ ಆಗ್ತಾ ಇದ್ದೀವಿ, ಅಂದರೆ 3 ತಿಂಗಳು ಮುಗೀತು. ಮೇಯ್ನು ಎಲ್ಲರೂ ಜ್ಞಾಪಕ ಇಟ್ಕೊಳ್ಳಿ, ಡಿಸೆಂಬರ್ ಜಾನ್ವರಿ ಫೆಬ್ರವರಿಗೆ ಬರೋ ಅಂಥ ಟೈಮಲ್ಲಿ ಯಾರು ಹಾಕ್ತಾಯಿದ್ದಾರೆ ಅಂದರೆ 3ನೇ ತಿಂಗಳು 4ನೇ ತಿಂಗ್ಳಿಗೆ ಬರೋವಾಗ ನಿಮಗೆ ಸಿಗಟೋಕ ರೋಗ ಸ್ಟಾರ್ಟ್ ಆಗಿರುತ್ತೆ. ಡಿಸೆಂಬರಲ್ಲಿ ನಿಮಗೆ ಇಬ್ಬನಿ ನೋಡ್ಬೋದು, ಇಲ್ಲಿ ಎಲ್ಲ ಬೆಳಿಗ್ಗೆ ಎದ್ದರೆ ಎಲ್ಲ ಇಬ್ಬನಿ ಕೂತಿರುತ್ತೆ ಎಲೆ ಮೇಲೆ. ಎಲ್ಲಿ ನೀರು ಜಾಸ್ತಿ ಆಗುತ್ತೆ ಅಲ್ಲಿ ನಿಮಗೆ ಸಿಗಟೋಕ ಸ್ಟಾರ್ಟ್ ಆಗುತ್ತೆ ವೀಕ್ಷಕರೇ. ಒಂದು ನೇಚರಿಂದ ಬರೋ ಅಂಥ ರೋಗ, ಒಂದು ಭೂಮಿಯಿಂದ ಬರೋ ಅಂಥದ್ದು. ಸೊ ಎರಡು ಥರ ಬರುತ್ತೆ ಸಿಗಟೋಕ. ಸೊ ಮೇಯ್ನ್ ಏನಪ್ಪ ಅಂತಂದರೆ ಇಲ್ಲಿ ಈ ಫಂಗಸ್ ಕ್ರಿಯೇಟ್ ಆಗೋದು ಎಲ್ಲಿ ತೇವಾಂಶ ಜಾಸ್ತಿ ಇರುತ್ತೆ ಅಲ್ಲಿ ಕ್ರಿಯೇಟ್ ಆಗುತ್ತೆ. ಸೊ ಆಚೆ ಗಾಳಿಯಿಂದ ಬರೋದನ್ನು ನಾವು ತಡೆಯೋಕ್ಕಾಗಲ್ಲ, ನಾವು ತಡೆಯೋಕ್ಕಾಗೋಂಥದ್ದು ನಾವು ಎಷ್ಟು ನೀರು ಬಿಡ್ತೀರಿ ಅದರಲ್ಲಿ ನಾವು ತಡಿಬೋದು. ಸೊ ನೀರು ತುಂಬ ಇಂಪಾರ್ಟೆಂಟು. 3 ತಿಂಗಳಾದರೂ ನಾವು ಬಿಡ್ತಾ ಇರೋದು ಒಂದೇ ಅವರ್ ದಿನಕ್ಕೆ. ಡ್ರಿಪ್ ಮಾಡಿರೋರು ಕರೆಂಟ್ ಇದೆ ಅಂದ್ಬಿಟ್ಟು 5 ಅವರ್ ಬಿಟ್ಟು 3 ದಿನಕ್ಕೆ ಒಂದು ಸತಿ ನೀರು ಕೊಡೋರು ಅಲ್ಲ, ತಪ್ಪದು. ಯಾಕಂದರೆ ಸಿಗಟೋಕ ಗ್ಯಾರಂಟಿ ಜಾಸ್ತಿ ಆಗಿಬಿಡುತ್ತೆ ವೀಕ್ಷಕರೇ. ಇನ್ ಕೇಸ್ ಸಿಗಟೋಕ ಬಂದಿರೋರು ಏನಾದ್ರು ಜಾಸ್ತಿ ಆಗಿದ್ದರೆ ಫಸ್ಟ್ ಮಾಡಬೇಕಾಗಿರೋದು ನೀವು ನೀರು ಸ್ಟಾಪ್ ಮಾಡಿಬಿಡಿ. ಸ್ವಲ್ಪ ಗಿಡ ಎಲ್ಲ ಸ್ವರ್ಗಬೇಕು, ಅಲ್ಲಿ ತನಕ ನೀರು ಸ್ಟಾಪ್ ಮಾಡಿ. 3 ದಿನ 4 ದಿನ ನೀರು ಕೊಡಲೇಬೇಡಿ. ಸ್ವಲ್ಪ ಎಲ್ಲ ನಿಮಗೆ ತೋರಿಸ್ಕೊಡುತ್ತೆ, ಗಿಡ ಎಲ್ಲ ಎಲೆ ಎಲ್ಲ ಬಗ್ಗುತ್ತೆ ನೀರಿಲ್ಲದೆ. ಆ ಥರ ನೀವು ಕಂಟಿನ್ಯೂಸ್ ಆಗಿ 4-5 ದಿನ ನೋಡಿಕೊಂಡು ಸ್ವರ್ಗಬೇಕು ಸ್ವಲ್ಪ. ಆ ಥರ ನಿಮಗೆ ನೀರು ಸ್ಟಾಪ್ ಮಾಡಬೇಕು ಕಂಪ್ಲೀಟು. ಸ್ಪ್ರೇ ತಿಂಗ್ಳಿಗೆ ಒಂದು ಸತಿ ನಾವು 2ನೇ ತಿಂಗಳಿಂದ ಸ್ಪ್ರೇ ಮಾಡ್ತಾಯಿದ್ದೀರಿ. ಸ್ಪ್ರೇ ಮಾಡೋದ್ರಿಂದ ನಿಮ್ಗೇನು ಹೆಲ್ಪ್ ಆಗುತ್ತೆ ಅಂದರೆ, ನಮ್ಮ ಜೀವಾಣುಗಳು ಸ್ಪ್ರೇ ಹೇಳ್ತಾ ಇದ್ದೀನಿ. ಸ್ಪ್ರೇ ಮಾಡೋದ್ರಿಂದ ಒಂದು ನಾವು ಬುಡಕ್ಕೆ ಹಾಕ್ತೀರಿ, ಅದೇ ಲಿಕ್ವಿಡ್ನ ಸ್ಪ್ರೇನೂ ಮಾಡ್ತೀರಿ. ಸ್ಪ್ರೇ ಮಾಡಿದಾಗ ನಿಮಗೆ ಆ ಎಲ್ಲ ಜೀವಾಣುಗಳು ಎಲೆ ಮೇಲೆ ಕೂತಿರುತ್ತೆ. ನಮ್ಮಲ್ಲಿರೋ ಅಂಥ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಮತ್ತು ಫಂಗಿ ಇಲ್ಲಿರೋದ್ರಿಂದ ಬೇರೆ ಗಾಳಿಯಿಂದ ಬರೋ ಅಂಥ ಫಂಗಿನ ಅಟ್ಯಾಕ್ ಮಾಡಿ ಅದನ್ನು ಸಾಯಿಸುತ್ತೆ. ಸೊ ಸಿಗಟೋಕ ಅಲ್ಲ, ಈ ಪ್ರಪಂಚದಲ್ಲಿ ಯಾವುದೇ ರೋಗ ಇದ್ದರೂ, ಯಾವುದೇ ಗಿಡ ಇದ್ದರೂ, ಯಾವುದೇ ಬೆಳೆ ಇದ್ದರೂ ಸ್ಪ್ರೇ ಮಾಡ್ತಾಯಿದ್ರೆ 100% ಕಂಟ್ರೋಲಿಗೆ ಬರುತ್ತೆ. ಸೊ ಯಾವ ಥರ ನಿಮಗೆ ಸಿಗಟೋಕ ಸ್ಟಾರ್ಟ್ ಆಗುತ್ತೆ ಅಂದರೆ, ಫಸ್ಟು ಕೆಳಗಡೆ ಎಲೆಯಿಂದ ನಿಮಗೆ ರೋಗ ಸ್ಟಾರ್ಟ್ ಆಗುತ್ತೆ. ಫಸ್ಟ್ ಎಲೆಯಿಂದ ಮೇಲ್ಗಡೆ 2ನೇ ಎಲೆಗೆ ಬರುತ್ತೆ, 3ನೇ ಎಲೆಗೆ ಬರುತ್ತೆ. ಅದೇ ಥರ ನಾವು ಕೇರ್ ತೊಗೊಳ್ಳಿಲ್ಲ ಅಂದರೆ ಆ ಎಲೆಗಳೆಲ್ಲ ಸಿಗಟೋಕ ಬಂದು ಇಡೀ ತೋಟನೇ ನಾಶ ಆಗೋಗುತ್ತೆ ವೀಕ್ಷಕರೇ. ಸೊ ಇದು ಸಿಗಟೋಕ ಬಗ್ಗೆ ಹೇಳ್ತಾ ಇದ್ದೀನಿ. ಇನ್ನು 3ನೇ ತಿಂಗ್ಳಿಗೆ ತಪ್ಪು ಮಾಡೋದೇನು ಅಂದರೆ ಬೆಡ್ ಮಾಡಿಬಿಡ್ತಾರೆ ಎಲ್ಲರೂ. ನಮ್ಮ ಪದ್ಧತಿಲಿ ಸ್ಟಾರ್ಟಿಂಗ್ ಬೆಡ್ ಮಾಡಿರಲ್ಲ, ಅಂತ 3 ತಿಂಗಳಾದಮೇಲೆ ಬೆಡ್ ಮಾಡಬೇಡಿ ದಯವಿಟ್ಟು. ಉದ್ದೇಶ ಇಷ್ಟೇ, ಯಾವುದೇ ಗಾಳಿ ಮಳೆ ಬಂದರೂ ನಮ್ಮದು ಬೀಳಲ್ಲ. ಯಾಕಂದರೆ ನಮ್ಮ ಗಿಡದ ಬೇರುಗಳು ಸಿಕ್ಕಾಬಟ್ಟೆ 50% ಬೇರು ಜಾಸ್ತಿ ಇರುತ್ತೆ ನಿಮಗೆ ಕಂಪೇರಿಟಿವ್ಲಿ. ಯಾವುದಕ್ಕೆ ಕೆಮಿಕಲ್ ಅವ್ರಕ್ಕೆ ಕಂಪೇರ್ ಮಾಡಿದ್ರೆ ನಮ್ಮ ಗಿಡದ ಬೇರುಗಳು ಫಸ್ಟ್ ಕ್ಲಾಸಾಗಿ ಒಂದಕ್ಕೊಂದು ಇಂಟರ್ಲಾಕ್ ಆಗಿರುತ್ತೆ. ಒಂದು ಗಿಡದಿಂದ ಇನ್ನೊಂದು ಗಿಡ ನಿಮಗೆ ಇಂಟರ್ಲಾಕ್ ಆಗಿ ಒಂದು ಫುಲ್ಲು ಟೈಟಾಗೆ ಭೂಮಿ ಒಳಗಡೆ ಟೈಟಾಗೆ ಇಟ್ಕೊಂಡಿರುತ್ತೆ. ಸೊ ಬೇರುಗಳು ಯಾವಾಗ ನಾವು ಬೆಡ್ ಮಾಡಲ್ಲ, ಕೆಳಗಡೆ ಜಾಸ್ತಿ ಹೋಗುತ್ತೆ, ಅಗಲ ಬೇರು ಹೋಗುತ್ತೆ. ಯಾವಾಗ ನೀವು ಲೂಸ್ ಮಣ್ಣು ಗಿಡದ ಬುಡದಲ್ಲಿ ಬೆಡ್ ಮಾಡಿಬಿಡ್ತೀರಾ, ಮೇಲ್ಗಡೆ ಲೂಸ್ ಮಣ್ಣು ಸಿಗ್ತದೆ, ಈಸಿ ಅದು ಟ್ರಾವೆಲ್ ಮಾಡೋಕ್ಕೆ. ಸೊ ಹಾಗಾಗಿ ಏನು ಮಾಡುತ್ತೆ, ಬೇರುಗಳು ಉಲ್ಟಾ ಬರುತ್ತೆ ಮೇಲ್ಗಡೆಗೆ. ಸೊ ಯಾವಾಗ ಬೇರು ಮೇಲೋಯ್ತು ಗಿಡಕ್ಕೆ ಸ್ಟ್ರೆಂತ್ ಸಿಗಲ್ಲ. ಯಾವಾಗ ನಮ್ಮ ಪದ್ಧತಿಲಿ ಭೂಮಿ ಒಳಗಡೆ ಹೋಗುತ್ತೆ, ಅಗಲ ಹೋಗುತ್ತೆ, ಒಂದಕ್ಕೊಂದು ಇಂಟರ್ಲಾಕ್ ಆಗಿ ಫುಲ್ಲು ತಡೆದು ಇಟ್ಕೊಳುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಒಂದಲ್ಲ ಎರಡಲ್ಲ ಸಾವಿರಾರು ಜನ ಮಾಡಿದ್ದಾರೆ, ಸಾವಿರಾರು ಎಕರೆ ಸಕ್ಸಸ್ ಆಗಿರೋದು ಯೂಟ್ಯೂಬಲ್ಲಿ ಇದೆ. ನಾವು ಕೊನೆಯಲ್ಲಿ ಕೋಲು ಕೊಡಲ್ಲ, ಗಿಡಗಳು ಬಿದ್ದಿಲ್ಲ. ಯಾಕೆಂದರೆ ಇದೇ ಉದ್ದೇಶ. ಸಿಕ್ಕಾಪಟ್ಟೆ ವೀಡಿಯೋಲೆಲ್ಲ ಮಾಡಿದ್ದೀನಿ, ಫ್ರೆಷರ್ಸ್ಗೆ ಫಸ್ಟ್ ಟೈಮರ್ಸ್ಗೆ ಹೇಳ್ತಾ ಇದ್ದೀನಿ. ಸೊ ಬೆಡ್ಡು ಮಾಡೋ ಹಾಗಿಲ್ಲ, ಮಾಡಬಾರ್ದು ಮಾಡಬಾರ್ದು ಮಾಡಬಾರ್ದು. ಸೊ ವೀಕ್ಷಕರೇ, ಹೇಳೋದನ್ನು 100% ಅರ್ಥ ಮಾಡಿಕೊಂಡು ಫಾಲೋ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಸಕ್ಸಸ್ ಗ್ಯಾರಂಟಿ, ಫೇಲ್ಯೂರ್ ಇಲ್ಲ. ಕ್ಲೀನಾಗಿ ಫಾಲೋ ಮಾಡಿ, ಅರ್ಥ ಮಾಡ್ಕೊಳ್ಳಿ. ಸೊ 3ನೇ ತಿಂಗಳಿಗೆ ನೋಡ್ತಾ ಇದ್ದೀರಿ. ಸೊ ಎಲ್ಲ ಗಿಡನೂ ಏನಿದೆ 5 ಅಡಿ ಮೇಲೆ ಹೋಗ್ಬಿಟ್ಟಿದೆ, ಎಲ್ಲ ಗಿಡನೂ ಬಂದಿರಲ್ಲ, ಏರುಪೇರು ಇದ್ದೇ ಇರುತ್ತೆ. ಎಷ್ಟೊಂದು ಜನ ಏನು ಅಂದ್ಕೊಂಡಿದ್ದಾರೆ, ಟಿಶ್ಯೂ ಕಲ್ಚರ್ ಹಾಕ್ಬಿಟ್ರೆ ಈಕ್ವಲ್ ಆಗಿ ಬಂದ್ಬಿಡುತ್ತೆ ಅಂತ. ಖಂಡಿತ ಬರೋಲ್ಲ. ಟಿಶ್ಯೂ ಕಲ್ಚರ್ ಹಾಕ್ಬಿಟ್ರೆ ಏನು ರೋಗನೇ ಬರೋಲ್ಲ ಅಂತಾರೆ, ಖಂಡಿತ ಸುಳ್ಳು. ನೀವು ಕೆಮಿಕಲಲ್ಲಿ ಮಾಡಿ, ಟಿಶ್ಯೂ ಕಲ್ಚರ್ ಮಾಡಿ, ಕಂದು ಮಾಡಿ, ರೋಗ ಎಲ್ಲದಕ್ಕೂ ಬರುತ್ತೆ, ನಮ್ಮದ್ರಲ್ಲೂ ಬರುತ್ತೆ. ರೋಗ ನಿರೋಧಕ ಶಕ್ತಿ ಚೆನ್ನಾಗಿರೋದ್ರಿಂದ ಗಿಡಗಳು ಬೇಗ ರಿಕವರ್ ಆಗುತ್ತೆ. ಸೊ ಹಾಗಾಗಿ 100% ನ್ಯಾಚುರಲ್ ಫಾಲೋ ಮಾಡಿ. ಸಿಗಟೋಕ ನಾನು ಹೇಳ್ದಂಗೆ ಡಿಸೆಂಬರ್, ಜಾನ್ವರಿ, ಫೆಬ್ರವರಿ ನಿಮಗೆ ಸಿಗಟೋಕ. ನೆಕ್ಸ್ಟು ಬರೋದು ಮಳೆಗಾಲದಲ್ಲಿ. ಸೊ ಮಳೆಗಾಲದಲ್ಲೂ ಸಿಕ್ಕಾಪಟ್ಟೆ ಸಿಗಟೋಕ ಇರುತ್ತೆ, ಏನು ಹೆದರಬೇಡಿ, ಸ್ಪ್ರೇ ಮಾಡಿ. ಹೋಗಲಿಲ್ಲ ಅಂದರೆ 15 ದಿನಕ್ಕೆ ಇನ್ನೊಂದು ಸತಿ ಸ್ಪ್ರೇ ಮಾಡಿ, 100% ಕ್ಲಿಯರ್ ಆಗುತ್ತೆ. ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಭೂಮಿಲಿ ತೇವಾಂಶ ಇರಬಾರ್ದು, ಡ್ರೈ ಆಗಬೇಕು, ಕಳೆ ಇರಬಾರ್ದು. ಕಳೆ ಇದ್ದಾಗ ಏನಾಗುತ್ತೆ, ಭೂಮಿಲಿ ಇರೋಂಥ ತೇವಾಂಶ ಬೇಗ ಆರೋದಿಲ್ಲ. ಸೊ ಆವಾಗ ಅಲ್ಲಿ ಫಂಗಸ್ ಕ್ರಿಯೇಟ್ ಆಗುತ್ತೆ. ಸೊ ಹಾಗಾಗಿ ಕಳೆ ತೆಗೆಸ್ಬೇಕು, ಮತ್ತು ಬೆಡ್ ಮಾಡಬಾರ್ದು, ನೀರು ಕಮ್ಮಿ ಕೊಡಬೇಕು. ಸ್ಪ್ರೇ ಪ್ರತಿ ತಿಂಗಳು ಕಂಪಲ್ಸರಿ, 2ನೇ ತಿಂಗಳಿಂದ ಬುಡಕ್ಕೂ ಹಾಕಬೇಕು, ಸ್ಪ್ರೇನೂ ಮಾಡಬೇಕು. 1 ಎಕರೆಗೆ 1 ಬಾಕ್ಸ್ ತರಿಸ್ಕೊತಾರೆ ಅವ್ರು, 2 ಬಾಕ್ಸ್ ತರಿಸ್ಕೊಳ್ಳಿ. 1 ಬಾಕ್ಸು ಬುಡಕ್ಕೆ ಹಾಕಿ, 1 ಬಾಕ್ಸು ಸ್ಪ್ರೇ ಮಾಡಿ, ಮಿಕ್ಕಿದ್ದನ್ನು 10 ದಿನ ಬಿಟ್ಕೊಂಡು ಇನ್ನೊಂದು ಸತಿ ಸ್ಪ್ರೇ ಮಾಡ್ಬೋದು ಮಿಕ್ಕಿದ್ರೆ. ಇಲ್ಲ ಅಂದರೆ ನೀವು ಬುಡಕ್ಕೆ ಹಾಕ್ಬೋದು. ಸೊ ಬನ್ನಿ ಡೆವಲಪ್ಮೆಂಟ್ ಬಗ್ಗೆ ಮಾತಾಡೋಣ. ಸಿಗಟೋಕ ನಾನು ಹೇಳ್ತಾ ಇದ್ದೆ ವೀಕ್ಷಕರೇ, ನೋಡಿ ಇದು ಎಲೆಯಲ್ಲಿ ನಿಮಗೆ ಈ ಥರ ಎಲ್ಲೋ ಪ್ಯಾಚಸ್ ಬರುತ್ತೆ. ತಕ್ಷಣ ಅದು ಕಪ್ಪಗಾದರೆ ರೋಗ ಹೋಗಿದೆ ಅಂತ. ನೋಡಿ, ಇದು ನಾವು ಸ್ಪ್ರೇ ಮಾಡಿದಾಗ ತಿರ್ಗಾ ರೋಗ ಹೋಗಿದೆ. ನೋಡಿ, ಇದು ಕೆಳಗಡೆದಕ್ಕೂ ಬಂದಿದೆ, ಅಲ್ಲಿಂದ ಈ ಎಲೆಗೆ ಬಂತು. ಸೊ ತಕ್ಷಣ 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 ಮೇಲೊಟ್ಟೋಗ್ಬಿಡುತ್ತೆ ನೋಡಿ. ಸೊ ಸಿಕ್ಕಾಪಟ್ಟೆ ಚಳಿ ಇರೋದ್ರಿಂದ ನಿಮಗೆ ಎಲೆ ಮೇಲೆ ಕಪ್ಪು ಚಿಕ್ಕೆಗಳು ಕಾಣಿಸುತ್ತೆ. ಆವಾಗ ನಿಮಗೆ ಗೊತ್ತಾಗುತ್ತೆ ಇದು ಸೀಸನ್ನು, ಏನೂ ಮಾಡೋಕ್ಕಾಗಲ್ಲ. ಸಿಕ್ಕಾಪಟ್ಟೆ ಚಳಿ ಇದೆ ನಮ್ಮ ಏರಿಯಾಲಿ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕೋಲ್ಡು, ಸಿಕ್ಕಾಪಟ್ಟೆ ಇಬ್ನಿ. ಸೊ ಹಾಗಾಗಿ ನ್ಯಾಚುರಲ್ ಅದು ಬಂದೇ ಬರುತ್ತೆ, ಏನು ತಲೆ ಕೆಡಿಸ್ಕೊಂಬೇಡಿ, ಸ್ಪ್ರೇ ಮಾಡಿ ಹೋಗುತ್ತೆ. ಸೊ ಮೂರನೇ ತಿಂಗಳಿಗೆ ನೀವು ಈ ಎಲೆ ಕಟ್ ಮಾಡಲೇಬೇಕಂತ ಏನಿಲ್ಲ, ಬಿಡ್ಬೋದು. ಯಾಕಂದರೆ ಇದು ಬೇಸಿಕ್ ಮೂರನೇ ತಿಂಗಳಿಂದ ಬಂದೇ ಬರುತ್ತೆ. ತೀರಾ ಜಾಸ್ತಿ ಮೇಲ್ ಸ್ಪ್ರೆಡ್ ಆದರೆ ನೀವು ನೆಕ್ಸ್ಟು ಈ ಎಲೆ ಕಟ್ ಮಾಡಿಬಿಡ್ಬೇಕು, ಎರಡನೇ ಎಲೆ. ಇವಾಗ ಈ ಎಲೆ ಥರನೇ ಇಷ್ಟು ಹಲ್ದಿಯಾಗೆ ಈ ಎಲೆನೂ ಆದರೆ ನೀವು ಎಲ್ಲ ಎಲೆನೂ ಕಟ್ ಮಾಡಿ ನೀವು ಭೂಮಿಯಿಂದ, ಅಂದರೆ ನಿಮ್ಮ 1 ಎಕರೆ ಏನಿದೆ ನಿಮ್ಮ ಜಾಗದಿಂದ ಆಚೆಗಡೆ ಹಾಕಬೇಕು. ಸೊ ಮೂರನೇ ತಿಂಗಳು ಆಯಿತು, ನಾಲ್ಕನೇ ತಿಂಗಳಿಗೆ ಎಂಟ್ರಿ ಕೊಡ್ತಾ ಇದ್ದೀವಿ. ಡೆವಲಪ್ಮೆಂಟ್ ನೋಡಿ ವೀಕ್ಷಕರೇ, ಎಲ್ಲ ಫಸ್ಟ್ ಕ್ಲಾಸಾಗೆ ನನ್ನ ಎದೆ ಮಟ್ಟಕ್ಕೆ ಬಂದಿದೆ. ಏರುಪೇರು ಇದ್ದೇ ಇರುತ್ತೆ, ತಲೆ ಕೆಡಿಸ್ಕೊಂಬೇಡಿ. ಕಂದ ಮೇಲೆ ಡಿಪೆಂಡು, ಭೂಮಿ ಮೇಲೆ ಡಿಪೆಂಡು. ಇನ್ನು ಟಿಶ್ಯೂ ಕಲ್ಚರ್ ಹಾಕಿರೋರು 3 ತಿಂಗಳಿಗೆ 3 ಅಡಿ ಬಂದಿದ್ರೆ ಪರ್ಫೆಕ್ಟು, ಏನು ತೊಂದರೆ ಇಲ್ಲ. ಎಲೆ ಸುಳಿ ನೋಡ್ಬೋದು, ಎಲೆ ಕ್ವಾಲಿಟಿ ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಏಲಕ್ಕಿ ಬಾಳೆ. ನಮ್ಮ ಏರಿಯಾಲಂತೂ ಏಲಕ್ಕಿ ಹಾಕದೇ ಬಿಟ್ಬಿಟ್ಟಿದ್ದಾರೆ, ಯಾಕಂದರೆ ಸಿಕ್ಕಾಬಟ್ಟೆ ಪನಾಮ. ಸೊ ಮೂರನೇ ತಿಂಗಳಿಗೇ ಪನಾಮ ನೋಡ್ತಾ ಇದ್ದೀವಿ, ಯಾವತ್ತೂ ನೋಡಿರಲಿಲ್ಲ ನಾನಂತೂ. ಯಾಕಂದರೆ ಅಷ್ಟು ಹಾಳು ಮಾಡಿದ್ದೀರ ನೀವು ಭೂಮಿ ಅಂತ ಅರ್ಥ. ಸೊ 3 ತಿಂಗಳಿಗೆ ಪನಾಮ ಬಂದರೆ ದೇವರೇ ಕಾಪಾಡಬೇಕು. ಯಾಕಂದರೆ ನಾವು ಹೇಳೋ ಪದ್ಧತಿನೆಲ್ಲ ಕರೆಕ್ಟಾಗಿ ಮಾಡದೇ ಇರೋರು, ಪ್ಲಸ್ 5 ವರ್ಷದಿಂದ ನೀವು ಎಷ್ಟು ಕೆಮಿಕಲ್ ಹಾಕಿ ಭೂಮಿ ಫಲವತ್ತತೆ ಹಾಳು ಮಾಡಿರ್ತೀರ, ಅದ್ರ ಮೇಲೆ ಡಿಪೆಂಡು. ನೋಡಿ ಸುಳಿ ನೋಡಿ, ಫಸ್ಟ್ ಕ್ಲಾಸ್ ಆಗಿದೆ. ಸೊ ಇಷ್ಟು ಮಾಡಬೇಕಾಗಿರೋದು. 4ನೇ ತಿಂಗಳಿಗೆ ಎಂಟ್ರಿ ಕೊಡ್ತಾಯಿದ್ದೀರಿ ವೀಕ್ಷಕರೇ. ತಿಂಗಳ ಪೂರ್ತಿ 3 ದಿನ ಅಷ್ಟೇ ನಿಮ್ಮ ಕೆಲಸ ಇರೋದು. ಏನಪ್ಪ ಅಂತಂದರೆ ಒಂದು ಸತಿ ಡ್ರಿಪ್ಪಲ್ಲಿ ನೀರು ಬಿಡೋದು. ಸೊ ಇನ್ನೊಂದು ಮೇನ್ ಇಂಪಾರ್ಟೆಂಟ್ ಹೇಳಬೇಕು, 3 ತಿಂಗಳವರೆಗೂ ನಾವು ಕೈಯಲ್ಲೇ ಹಾಕ್ಸ್ತಾ ಇದ್ದೀವಿ, ಡ್ರಿಪ್ಪಲ್ಲಿ ಬಿಡೋ ಹಾಗಿಲ್ಲ. ಯಾಕಂದರೆ ಡ್ರಿಪ್ಪು ವೇಸ್ಟ್ ಆಗುತ್ತೆ, ಕರೆಕ್ಟಾಗಿ ಸಿಗಲ್ಲ. ಸೊ 4ನೇ ತಿಂಗಳು ಸಾಧ್ಯವಾದಲ್ಲಿ 4ನೇ ತಿಂಗಳು ಲಾಸ್ಟ್ ಒಂದು ಸತಿ ಬುಡಕ್ಕೆ ಕೈಯಲ್ಲೇ ಹಾಕಿಸಿ ಲೇಬರ್ ಕೈಯಿಂದ, ಆಮೇಲೆ ಮುಂದೆ ಹೋಗ್ತಾ ಹೋಗ್ತಾ ನೀವು ಡ್ರಿಪ್ಪಲ್ಲೇ ಬಿಡ್ಬೋದು. ಸೊ ವೀಕ್ಷಕರೇ, ಇಲ್ಲಿನ ತನಕ ಅಪ್ಡೇಟು ಇಷ್ಟ ಆಗಿದೆ. ಮುಂದಿನ ಅಪ್ಡೇಟ್ಗಾಗಿ ಮುಂದೆ ವಿಡಿಯೋ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಒಂದು ಲೈನ್ ಫುಲ್ ತೋರಿಸ್ಬಿಡೋಣ.
ನೋಡಿ, ಫಸ್ಟ್ ಕ್ಲಾಸ್ ಆಗಿದೆ. ಸೊ ಏರುಪೇರು ಇದ್ದೇ ಇರುತ್ತೆ, ಯಾಕಂದರೆ ನೀವು ತಪ್ಪುಗುಳಿ ಎಲ್ಲ ಚೇಂಜ್ ಮಾಡಿರ್ತೀರಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ. ನೋಡಿ, ಇದೆಲ್ಲ ಆಮೇಲೆ ನಾಟಿ ಮಾಡಿರೋಂಥದ್ದು. ಸೊ ಯಾವಾಗ ಡಿಸೆಂಬರ್ ಮುಗೀತು, ಇನ್ನು ಜಾನ್ವರಿಗೆ 15ರ ಮೇಲೆ ನಿಮಗೆ ಫಸ್ಟ್ ಕ್ಲಾಸಾಗಿ ಒಂದೇ ತಿಂಗಳಲ್ಲಿ 2-2 ಅಡಿ ಬೆಳೆದು ಬಿಡುತ್ತೆ. ಸೊ ಮೆಣಸಿನ್ಕಾಯಿ ಕೂಡ ಸಿಕ್ಕಾಪಟ್ಟೆ ಚಳಿ ಇದ್ರೂ ಕಷ್ಟಪಟ್ಟು ಮೇಲೆ ಎಬ್ಸಿದ್ದೀವಿ. ಸೊ ಬುಡ ನೋಡಿ, ಫಸ್ಟ್ ಕ್ಲಾಸಾಗಿದೆ, ಹೆಲ್ದಿಯಾಗಿದೆ. ಸೊ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you very much. ನಮಸ್ಕಾರ.
ಆರಂಭ ಮಾಡು ಪ್ರಾರಂಭ, ಕಾಪಾಡು ತಾಯಿಯ. First Earth.